AKASHVANI DHARWad. Bangarada Hande ನಾಟಕ ಬರೆದವರು ಶ್ರೀ ರಾಮಚಂದ್ರ ಭಾವೆ. ಬಂಗಾರದ ಹಂಡೆ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು.
ವಕೀಲ್ರ, ವಕೀಲ್ರ, ನಾನ್ರೀ ಗುರಣ್ಣ.
ಯಾರು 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 ಯಾರದು ಬಂದವರು? ಇಂದ ಯಾಕೆ ಬಂದಿವ ಇವ? ಏನ್ ನನ್ನ ಕ್ಲೈಂಟ್ ಅಲ್ಲ ಏನಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ.
ಯಾಕ್ರೀ ವಕೀಲ್ರ, ಮುಂಜಾನೆ ಒಂಬತ್ತು ಹೊಡೆದ್ರು ಇನ್ನೂ ಬಾಗಿಲನ ತೆಗೆದಿಲ್ಲ ಅಲ್ಲಿ ನೀವು? ಹಾ,
<laughs> ಬರ್ರಿ ಬರ್ರಿ ಬರ್ರಿ, ಈಗಷ್ಟೇ ಜಳಕಾತು, ದೇವ್ರ ಸ್ತೋತ್ರ ಅನ್ಲಿಕತ್ತಿದ್ದೆ, ಅಷ್ಟ್ರೊಳಗೆ ನೀವು ಬಂದ್ರಿ.
ಯಾಕ ಅಕ್ಕ ಅವರು?
ಗುಡಿಗೆ ಹೋಗ್ಯಾಳ, ಅದಕ್ಕಂತ ಬಾಗಲ ಹಾಕಿದ್ದೆ.
ಹೌದಾ, ಹಿಂಗ ಆತ್ ಬಿಡ್ರಿ. ನಾನು ನಮ್ ಬಳಗ ರಂಗಣ್ಣನ ಭೇಟಿಯಾಗೋಣ ಅಂತ ಬಂದಿದ್ದೆ.
ಆ
ಈ ಓಣಿ ತುದಿಯೊಳಗಿದ್ದಾನಲ್ಲ, ಹಾ, ಆದ್ರ ಅವನ ಮನಿ ಕೀಲಿ ಹಾಕಿದೇನ್ರಪ್ಪ.
ಹಾ ಹಾ ಗೊತ್ತದ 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 ಬಿಡ್ರಿ. <laughs> ಹೌದಾ? ಎಲ್ಲೋ ಊರಿಗೆ ಗೀರಿಗೆ ಹೋಗಿದ್ದಾರು, ನಾಳೆ ಬರ್ರಲ್ಲ ಮತ್ತ.
ಹ್ಮ್, ದಿವ್ಸ ಧಾರವಾಡದಿಂದ ಬರ್ಲಿಕ್ಕೆ ನಂಗೆ ಎಲ್ಲ ಆಗ್ತದ್ರಪ್ಪ.
<laughs>
ರಂಗಣ್ಣ ಹೋಗು ಮುಂದ ನಿಮ್ಗೇನ್ರ ಹೇಳಗನೇನು ಅಂಥೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ನನಗ ಇಲ್ಲ ಇಲ್ಲ, ನನಗೇನು ಹೇಳೋಗಿಲ್ಲ.
ಹ್ಞೂ, ಬೆಟ್ಟ ಆಗಿದ್ರ ಒಂದ್ ಇತ್ಯರ್ಥ ಆಗ್ತಿತ್ತು ಏನು. ಏನ್ ಮಾಡೋದೀಗ?
ಏನು ಬಹಳ ಅರ್ಜೆಂಟ್ ಏನಾರ ಇತ್ತೇನು?
ಹ್ಞೂ, ಒಂದ್ ನಮೂನಿ ಅರ್ಜೆಂಟ್ ಅನ್ರಿ.
ಅಲ್ಲ, ಅಂಥ ವಿಷಯ ಏನಾರ ಇದ್ರೆ ಹೇಳಿ ಹೋಗ್ರಿ, ರಂಗಣ್ಣ ಬಂದ ಕೂಡಲೇ ಸುದ್ದಿ ಮುಟ್ಟಿಸ್ತೇನೆ.
ಸುದ್ದಿ ಮುಟ್ಸೋದೇನು ಇಲ್ಲ, ಆದ್ರ ಹಾ ವಕೀಲ್ರ, ನಿಮ್ಮಿಂದ ನನಗೊಂದು ಸಹಾಯ ಆಗ್ಬೇಕಾಗ್ಯದಲ್ಲ.
ಆ ಆ ಸಹಾಯ ಅಂದ್ರೆ ರೊಕ್ಕ ಗಿಕ್ಕ ಏನಾರೇ?
ಈ ಕೆಲಸ ನಿಮ್ಮಿಂದಷ್ಟ ಸಾಧ್ಯ ಅಂತ ನಿಮ್ಮನ್ನ ನಂಬ್ಕೊಂಡು ಬಂದೀನಿ ನೋಡ್ರಿ
ಅಂದ್ರ ಇವ ಮುದ್ದಾಂ ಬಂದಾನ ಅಂದಂಗಾತು. ಒಂದಿಷ್ಟು ಮಾರಿ ಪರಿಚಯ ಇದ್ದು ಕೂಡ್ಲೆ ಮಂದಿ ಹ್ಯಾಂಗ ದುರುಪಯೋಗ ಮಾಡ್ಕೊಳ್ಳಿಕ್ ಹತ್ತಾರ ಅಂತೀನಿ.
ವಕೀಲ್ರ. ನಿಮ್ಮ ಮಧ್ಯಸ್ಥಿಕೆ ಒಳಗ ಒಂದು ವ್ಯವಹಾರ ಮಾಡ್ಬೇಕಂತ ಬಂದಿನ.
<laughs> ಏನ್ರಿಪ್ಪ ಅದು?
ಏನಿಲ್ಲ, ನಮ್ಮ ಈ ರಂಗಣ್ಣನ ಮನಿನ ನಾನ ಖರೀದಿ ಮಾಡ್ಬೇಕಂತ ಮಾಡೀನಿ.
ಆ ಮನಿ ಖರೀದಿ ಮಾಡ್ತೀರಾ ನೀವು?
ಹ್ಮ್, ನೀವು ಆ ಮನಿನ ನನಗ ಕೊಡ್ಸಿರಿ ಅಂತಂದ್ರ ಎರಡು ಪರ್ಸೆಂಟ್ ಕಮಿಷನ್ ನಿಮಗ.
ಏನ ಏನೇನು ತರ್ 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 ಅಲ್ರಿ, ನಿಂತ ಮಾತಾಡ್ಲಿಕ್ಕತ್ತಿರಲ್ಲ, ಬರ್ರಿ ಬರ್ರಿ, ಕೂಡ್ರಿ ಕೂಡ್ರಿ, ಅಡ್ಡಿಲ್ಲ, ಬರೋಬರಿ ಹೇಳ್ರಿ.
ಇರ್ಲಿ ಇರ್ಲಿ
ಇನ್ನೊಮ್ಮೆ ಏನ್ ಹೇಳ್ರಿ ಅದು?
ನೋಡ್ರಿ, ನನಗ ಸಹಾಯ ಮಾಡೋದ್ರಿಂದ ನಿಮಗೂ ಲಾಭದ ಅಂತಂದೆ.
ಹೌದು, ಆದ್ರ ಧಾರವಾಡದೊಳಗ ನಿಮಗೂ ಆಸ್ತಿ ಪಾಸ್ತಿ ಸಾಕಷ್ಟದ ಅಂತ ಕೇಳೇನಿ.
<laughs>
ಅಂಥದ್ರೊಳಗ ಈ ಮನಿ ಯಾಕೆ ಬೇಕು ನಿಮಗೆ?
ಇದು ನನ್ನ ತಾಯಿ ತವರು ಮನೆ ಆಸ್ತಿ ಏನ್ರಿಪ್ಪ.
ಹಾ ಹಾ
ಹಾ, ನನ್ನ ತಾಯಿಗೆ ಈ ಮನಿ ಮೇಲೆ ಭಾಳ ಮೋಹ ಇತ್ತು.
ಹ್ಮ್
ಹೋದ ವರ್ಷ ಆಕಿ ತೀರ್ಕೊಳ್ಳ ಮುಂದ ಈ ಮನಿ ಖರೀದಿ ಮಾಡಿ ಅಲ್ಲೇ ಇರು ಅಂತ ಹೇಳ.
ಹಾ,
ಆಕಿ ಮಾತು ಉಳ್ಸೋ ಸಲುವಾಗಾದ್ರೂ.
ಹಿಂಗ ಹಿಂಗಿದ್ದ ಮೇಲೆ ಖರೀದಿ ಮಾಡ್ಲಿಕ್ಕೆ ಅಡ್ಡಿ ಇಲ್ಲೇ ಬಿಡ್ರಿ.
ಹಾ ಹಾ ಹಾ
ಆದ್ರೆ ಒಂದು ಅನುಮಾನ,
ಏನ್ರಿಪ್ಪ ಅದು?
ಈಗ ಇದ್ದಕ್ಕಿದ್ದಂಗ ರಂಗಣ್ಣ ಆ ಮನಿ ಮಾರ್ಲಿಕ್ಕೆ ಒಪ್ಪಬೇಕಲ್ಲ.
ಹಾ ಹಾ
ನನಗ ಗೊತ್ತಿರೋ ಹಂಗ ಅವ ಮನಿ ಮಾರ್ತೀನಿ ಅಂತ ಯಾರ ಮುಂದೂ ಹೇಳಿಲ್ಲ.
ಹಾ ಹಾ
ಮತ್ತ ಹಿರಿಯರಿಂದ ಬಂದ ಆಸ್ತಿ ಅಂದ್ರ ಅದು ಒಂದ ಅಂತ ಕೇಳೇನಿ. ಅಂದ್ಮೇಲೆ ಈ ಮನಿ ಮಾರಿದ ಮೇಲೆ ಅವ ಹೋಗ್ಬೇಕಾರೆ ಎಲ್ಲಿಗೆ ಅಂತ.
ಇದೆಲ್ಲ ಗೊತ್ತಿದ್ದ ನಾ ನಿಮ್ ಕಡೆ ಬಂದೀನೇನ್ರಿಪ್ಪ. ಹೇ, ನೀವು ಮೊದಲ ವಕೀಲ್ರು, ನಿಮಗೆ ಮನಿ ಕೊಡ್ಸೋದು ಬಿಡಿಸೋದು ಇಂಥವೆಲ್ಲ ಗೊತ್ತಿರ್ತೇ ಇರ್ತಾವ ನೋಡ್ರಿ. ಹಾ, ನೀವೇನಾದ್ರೂ ಮಾಡ್ರಿ, ಆ ರಂಗಣ್ಣನ ಹೆದರ್ಸ್ರಿ, ಬದರಿಸ್ರಿ, ಇಲ್ಲ ಬಡಸ್ರಿ, ಏನ್ ಬೇಕಾದ್ರೂ ಮಾಡ್ರಿ, ಒಟ್ಟಿನೊಳಗ ಆ ಮನಿ ನನಗ್ ಬೇಕು ನೋಡ್ರಪ್ಪ.
ಹಾ, ಆದ್ರೂ ಇವೆಲ್ಲ ಬಹಳ ಕ್ರಿಮಿನಲ್ ರೀ.
ನೋಡ್ರಿ, ಎರಡು ಪರ್ಸೆಂಟ್ ಕಮಿಷನ್ ಅಂದ್ರ ಕಡಿಮೆನೇ ಆಗ್ಲಿಲ್ರಿ. ಹಾ, ಮತ್ತೇನಪ್ಪ ಅಂತಂದ್ರ ಇಂಥ ಗುಂಡಾಗಿರಿ ಮಾಡೋ ಪ್ರಮೇಯನ ಬರ್ಲಿಕ್ಕಿಲ್ಲ ನಿಮಗ. ಯಾಕಂದ್ರ ಖರೆ ಅಂತಂದ್ರ ನಮ್ ರಂಗಣ್ಣ ಆಕಳಂತ ಮನುಷ್ಯ.
ಹೌದು ಹೌದು,
ನಾನ ಕೇಳ್ತಿದ್ದೆ, ಆದ್ರ ಅವ ಮನಿ ಮಾರುದಿಲ್ಲ ಅಂತಂದ್ಬಿಟ್ರ ನಂಗ್ ಸುಮಾರು ಆಗ್ತದ ನೋಡ್ರಿ.
ಸಹಜ ಅದ,
ಹಾ, ಮೇಲೆ ಮೇಲಾಗಿ ಬೀಗ್ ತಂದೊಳಗ ಬಡ್ದಾಳಿಕ್ಕೂ ಬರಂಗಿಲ್ಲ.
ಖರೆ ಖರೆ.
ಹಾ, ನೀವಾದ್ರೆ ಹೆಂಗಾದ್ರೂ ಪ್ರೆಷರ್ ತಂದು ಒಪ್ಪಿಸ್ಬಿಡ್ತೀರಿ ನೋಡ್ರಿ.
ಅಂತೂ ನಿಮ್ಮ ವಿಶ್ವಾಸ ಬಹಳ ದೊಡ್ಡದು.
<laughs>
ಆಗ್ಲಿ ಆಗ್ಲಿ, ನೋಡೋಣಂತ.
ಆ, ಅಂದಂಗ ವಕೀಲ್ರ, ಆ ರಂಗಣ್ಣನ ಮನಿ ಎಷ್ಟಕ್ಕೆ ಖರೀದಿ ಮಾಡ್ಬೋದು ಅಂತೀರಿ ನೀವು?
ಹ್ಮ್, ಆ ಮನಿನ ನೋಡ್ರಿ, ಮನಿ ಬಹಳ ಹಳೇದು, ಆಮೇಲೆ ರಿಪೇರಿನೂ ಕಂಡಿಲ್ಲ.
ಹ್ಮ್ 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 ಹೌದಾ?
ನೀವೀಗ ಖರೀದಿ ಮಾಡಿದ್ರು ಸುದ್ದ ಅದ್ರೊಳಗೆ ಇರೋದಂತೂ ಶಕ್ಯನ ಇಲ್ಲ.
ಹ್ಮ್,
ಹಳೆ ಮನಿ ಪೂರ್ತಿ ಕೆಡವಿಸಿ ಹೊಸಾದ ಕಟ್ಟಿಸ್ಕೊಳ್ಳಿಕ್ ಬೇಕಾಗ್ತದ.
ಹೌದೌದು, ನನಗೂ ಗೊತ್ತದ.
ಹ
ಆದ್ರೂ ಒಂದು ರೇಟ್ ಗೊತ್ತಾತಪ್ಪ ಅಂತಂದ್ರ ಮುಂದೇನಾರೇ.
ಖರೆ ಅಂದ್ರ ನೋಡ್ರಿ, ಆ ಜಾಗಕ್ಕನ ಕಿಮ್ಮತ್ತು ಹ್ಮ್ ಭಾಳ ಅಂದ್ರ ಹ ಒಂದು ಐವತ್ತು ಸಾವಿರ ರೂಪಾಯಿ ನೋಡ್ರಿ.
ಹೌದಾ? ಹಾ ಹಾ
ಅದಕ್ಕಿಂತ ರೇಟ್ ಹೆಚ್ಚಾತು ಅಂತಂದ್ರ ಖರೀದಿ ಮಾಡೋ ಪಶಿಗೆ ಬಿದ್ದ ಅಂತನ ಅರ್ಥ. ಆ
ವಕೀಲ್ರ, ನಾ ಎಂಬತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ತಯಾರಿದ್ದೀನಿ ರೀ.
ಯಾಕ್ರಿ ಗುರಣ್ಣ, ಅಲ್ಲ ತಲೆಗಿಲಿ ಬರೋಬರಿ ಅದನೋ ಇಲ್ಲೋ ನಿಮಗೆ?
ಹಾ, ಯಾಕ್ರಿ?
ಅಲ್ರಿ, ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಬೆಲೆ ಬಾಳೋದಿಲ್ಲ ಅಂತ ನಾ ಹೇಳಲಿಕ್ಕತ್ತೀನಿ, ನೀವು ಎಂಬತ್ತು ಸಾವಿರ ಅಂತ ಜಿಗದಾಡ್ಲಿಕ್ಕತ್ತೀರಲ್ಲ.
ನೋಡ್ರಿ ವಕೀಲ್ರ, ನನ್ನ ಯೋಚನೆ ಹಂಗಲ್ಲ.
ಮತ್ತ
ಖರೀದಿ ವ್ಯವಹಾರ ಅಂದ ಮ್ಯಾಲ ನಾಲ್ಕು ಮಂದಿ ಗೊತ್ತಾಗಿರ್ತದ ನೋಡ್ರಿ.
ಆಗ್ಲಿಲ್ಲ.
ಇದೇ ರೇಟಿಗೆ ಮತ್ತೊಂದಿಬ್ರು ತಯಾರಾಗಿ ನಿಂತ್ರ ತ್ರಾಸ ಯಾರಿಗೆ? ಅದಕ್ಕ ಕಾಂಪಿಟೇಷನ್ ಬ್ಯಾಡ ಅಂತ ಹೇಳಿ ನಾನಾ ರೇಟ್ ಹೆಚ್ಚಿಗೆ ಮಾಡೀನ್ರಿ.
ಆ ನೀವ್ ಏನ ಹೇಳ್ರಿ ಗುರಣ್ಣ, ಭಾಳ ಆತ ನೀವು ಹೇಳಿದ್ದು.
ವಕೀಲ್ರ, ನಿಮ್ಮೊಂದು ಗುಟ್ಟ್ಯಾಕ ಈ ವ್ಯವಹಾರದಿಂದ ನಂಗೇನು ಲುಕ್ಸಾನ್ ಆಗೋದಿಲ್ಲ.
ಅಂದ್ರ
ನನ್ನ ತಾಯಿ ಕಡಿ ಇಚ್ಛಾ ಪೂರ್ತಿ ಮಾಡಿದ ಸಮಾಧಾನ ಜೊತೆಗೆ ಒಂದಿಷ್ಟು ಸ್ವಾರ್ಥವನ್ನು ಸಾಧಿಸ್ಕೊಂಡಂಗ ಆಗ್ತದ.
ಏನ್ರಿಪ್ಪ ಅದಂಥ ಸ್ವಾರ್ಥ? ಬಿಡಿಸ್ಯಾರ ಹೇಳ್ರಲ್ಲ.
ಏನಿಲ್ಲ, ನಮ್ಮ ತಾಯಿ ತನ್ನ ಕಡಿ ಗಳಿಗೆ ಒಳಗ ಒಂದು ರಹಸ್ಯ ಹೇಳ್ಸತ್ಲು.
ಹಾ ಹಾ ಹೇಳ್ರಿ ಹೇಳ್ರಿ.
ಅದು ಅದು
ಅಲ್ಲ, ಮನಿಯೊಳಗೆ ಯಾರು ಇಲ್ಲ, ಆರಾಮಾಗಿ ಹೇಳ್ರಿ.
ಹ್ಮ್ ಅದನ್ನ ಬ್ಯಾರೆದವ್ರ ಮುಂದೆ ಹೇಳುವ ಹಂಗನೂ ಇಲ್ಲ, ಹೇಳದೆ ಇರುವ ಹಂಗನೂ ಇಲ್ಲ. ಕೇಳಿದ್ಮೇಲೆ ನೀವು ನಾನೊಬ್ಬ ಮೂರ್ಖಂತನೋ ಮುಗ್ಧಂತನೋ ಇಲ್ಲ ಎಲ್ಲಾ ಕೇಳಿ ನಕ್ಕು ಬಿಡ್ತಿರೋ ಅಂತ ಹೇಳಿ ಅಂಜಿಕೆ ಆಗೈತೆ ನನಗೆ.
ಛೇ ಛೇ ಛೇ, ಹಂಗೇನೂ ಆಗೋದಿಲ್ಲ, ಆದ್ರೆ ಚಿಂತೆನೂ ಮಾಡಬೇಡ್ರಿ ನೀವು. ಅಲ್ಲ, ಅಷ್ಟಕ್ಕೂ ನಿಮಗೆ ಹೇಳಬಾರ್ದಂತ ರಹಸ್ಯ ಅಂತ ಅನಿಸಿದ್ರೆ ಹೇಳಬೇಡ್ರಿ, ಹೋಲ್ ಬಿಡ್ರಲ್ಲ.
ಛೇ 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 ವಕೀಲ್ರ, ನಿಮ್ಮಂಥ ಹಿರಿಯರ ಮುಂದೆ ಅವಿಶ್ವಾಸ ಅಂಥದ್ದು. ಆದ್ರ ಆ ರಹಸ್ಯ ಕಾಪಾಡ್ತೀನಿ ಅಂತ ಹೇಳಿ ದಯಮಾಡಿ ನನಗೆ ನೀವು ಪ್ರಾಮಿಸ್ ಮಾಡ್ಬೇಕು ನೋಡ್ರಿ.
ಹಾ, ಏನೋ ಬಹಳ ರಹಸ್ಯನ ಇದ್ದಂಗದ. <laughs> ಗುರಣ್ಣ, ನೀವೇನು ಚಿಂತೆ ಮಾಡಬೇಡ್ರಿ.
ಆ ಹೌದಾ?
ಇಂಥ ಗುಟ್ಟಿನ ವಿಷಯ ಅಂದ್ರ ನನ್ನ ಹೆಂಡತಿ ಮುಂದೆ ಹೇಳಿ ಸುದ್ದ ನನಗೆ ಅಭ್ಯಾಸ ಇಲ್ಲ.
<laughs> ಅಂದ ಮ್ಯಾಲ ಚಿಂತೆ ಇಲ್ಲ ಬಿಡ್ರಿ. ವಕೀಲ್ರ, ನನ್ನ ತಾಯಿಗೆ ಆ ಮನಿ ಮೇಲೆ ಬಹಳ ಮೋಹ ಇತ್ತು ಅಂದಲ್ಲ, ಅದಕ್ಕೊಂದು ಕಾರಣನೂ ಇತ್ತೇನ್ರಪ್ಪ.
ಹ ಏನ್ರಿಪ್ಪ ಅದು?
ಅವಾಗನಿಂದ ಆ ಮನಿ ಖರೀದಿ ಮಾಡು ಖರೀದಿ ಮಾಡು ಅಂತ ಒಂದೇ ಸಮ ನಂಗೆ ಹೇಳ್ಕೊತಾನೆ ಬಂದ್ಲು.
ಹಾ ಹಾ
ಹಳೆ ಮನಿ ತಗೊಂಡ್ರ ಏನ್ ಲಾಭ ಅದ ಅಂತ ಹೇಳಿ ನಾನು ಉದಾಸೀನ ಮಾಡ್ಕೋತಾನೆ ಬಂದೆ ಇಷ್ಟು ವರ್ಷ.
ಹಾ ಹಾ
ನಮ್ಮ ತಾಯಿಗೂ ಒಟ್ಟ ಹೇಳಲಿಕ್ಕೆ ಧೈರ್ಯನ ಸಾತಿದ್ದಿಲ್ಲ.
ಏನು
ಆದರೂ ಆಕಿಗೆ ತಡ್ಕೊಳಿಕ್ಕಾಗ್ಲಿಲ್ಲ. ಸಾಯಿ ಮುಂದ ತನ್ನ ಮನಸ್ಸಿನೊಳಗ ಇಷ್ಟೊಂದು ವರ್ಷದಿಂದ ಮುಚ್ಚಿಟ್ಟುಕೊಂಡಂತ ರಹಸ್ಯ ಹೇಳ್ಬಿಟ್ಲು ನೋಡ್ರಪ್ಪ.
ಅಡ್ಡಿ ಇಲ್ಲ, ನೀವು ಕುತೂಹಲ ಕೆರಳೋ ಹಂಗ ಕತಿ ಹೇಳೋದ್ರೊಳಗೆ ಬಹಳ ನಿಸ್ಸೀಮ್ರ.
ಕತೆ ಅಲ್ರಿ ವಕೀಲ್ರ, ನಮ್ಮ ತಾಯಿ ಹೇಳಿದ್ ಕೇಳಿ ಸ್ವಲ್ಪ ಹೊತ್ತು ನಂಗೂ ನಂಬಲಿಕ್ಕೆ ಆಗ್ಲಿಲ್ರಿ.
ಅಂಥದ್ದೇನ್ರಿಪ್ಪ ಹೇಳಿದ್ರು ನಿಮ್ಮ ತಾಯಿ?
ಅದೇ ಆ ರಂಗಣ್ಣನ ನಡುಮನಿ ಒಳಗ ನಮ್ಮಜ್ಜ ಬಂಗಾರದ ಹಂಡೆ ಹೋಗುದಿಟ್ಟಾನ ಅನ್ಲು.
ಹ ಆ ಬಂಗಾರದ ಹಂಡೆ?
<laughs> ಗಾಬರಾಬೇಡ್ರಿ ವಕೀಲ್ರ, ಮೊದ್ಲು ಮೊದ್ಲ ನಂಗೂ ಹಿಂಗಾತು. ಆದ್ರ ಸಾಯು ಮುದುಕಿಗೆ ಸ್ವಂತ ಮಗನ ಮುಂದ ಸುಳ್ಳು ಹೇಳು ಪ್ರಮೇಯ ಏನು ಅಂದ್ಕೊಂಡ ಮ್ಯಾಲ ಆಕೆ ಮಾತು ಖರೆ ಇದ್ದಿತ್ತು ಅನಿಸ್ತು.
ಹಾ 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 ಹೌದು. ಆದ್ರೆ ಇಷ್ಟು ವರ್ಷ ನಿಮ್ಮ ತಾಯಿ ಯಾರ ಮುಂದೆ ಯಾಕೆ ಹೇಳಲಿಲ್ಲ ಆ ವಿಷಯನ? ಅಲ್ಲ, ಮತ್ತ ತಾನ ತಗೋಬಹುದಾಗಿತ್ತಲ್ಲ ಆ ಹಂಡೆನ. ಹೋಲಿ ಬಿಡ್ರಿ, ಮತ್ತೆ ಯಾರ್ಯಾರಿಗೆ ಗೊತ್ತಿತ್ತು ಈ ವಿಷಯ?
ಇದು ನಮ್ಮ ತಾಯಿಗಷ್ಟೇ ಗೊತ್ತಿತ್ತು.
ಓಹೋ,
ಆಪತ್ ಕಾಲಕ್ಕೆ ಬರ್ಲಿ ಅಂತ ಇಟ್ಟೇನಿ ಅಂತ ನಮ್ಮ ಅಜ್ಜ ಹೇಳ್ತಿದ್ನಂತ.
ಹಾ ಹಾ ಹಾ
ಆದ್ರ ಮುಂದೇನಾತ್ರಪ್ಪ ಅಂತಂದ್ರ ಅಜ್ಜ ಇದ್ದಕ್ಕಿದ್ದಂಗ ಸತ್ತ, ಆಸ್ತಿ ಬ್ಯಾರೆ ಪಾಲಾಗಿರ್ಲಿಲ್ಲ.
ಓ ಹೌದಾ?
ಹಾ, ಅವ ಸಾಯುದ ತಡ ಮನಿ ಅಂಬೋದು ರಣರಂಗಾತು.
ಅಬ್ಬಾ,
ಕೊಡ್ಲಿ ಕುಡ್ಗೋಲು ಎಲ್ಲ ಹಾರಾಳಿಕತ್ತು.
ಹಾ ಹಾ
ಅಣ್ಣ ತಮ್ಮದ್ರಿ ಅಬ್ಬರದೊಳಗ ಹೆಣ್ಣು ಹೆಂಗಸು ನಮ್ಮ ತಾಯಿಗೆ ಬಂಗಾರದ ಹಂಡೆ ವಿಷಯ ಯಾರ ಮುಂದೆ ಹೇಳ್ಬೇಕೆಂಬುದ ಗೊತ್ತಾಗಲಿಲ್ಲ.
ಪಾಪ.
ಸುಮ್ಗ ಇದ್ಲು.
ಹಾ,
ಹಿಂದಿನ ಕಾಲ ನೋಡ್ರಿ, ಹೆಣ್ಮಕ್ಳಿಗೆ ಆಸ್ತಿ ಒಳಗೆ ಯಾರು ಪಾಲ್ ಕೊಡ್ತಿದ್ರು?
ಯಾವಾಗ ಎಲ್ಲಿ ಬರ್ಬೇಕ್ರಿ?
ಹೌದು, ಈ ಮನಿ ರಂಗಣ್ಣನ ಅಪ್ಪನ ಪಾಲಿಗೆ ಬಂತು.
ಹಾ ಆ ಹಾ ಹಾ,
ನಿಧಿ ವಿಷಯ ಹೇಳ್ಬಿಟ್ರ ಅಷ್ಟು ಅವರಿಗೆ ದಕ್ ಹೋಗ್ತ ಅನ್ನೋ ಸಂಕಟಕ್ಕ ನಮ್ಮ ತಾಯಿ ಬಾಯಿಗೆ ಬೀಗ ಹಾಕೊಂಡು ಕೂತಿದ್ಲು.
ಸಹಜದ.
ಸಾಯು ತನಕ ಹಿಂಗ ತಳಮಳದೊಳಗ ಕಾಲ ತೆಗದಿಲ್ರಪ್ಪ.
ಓಹೋ ಹೋ, ಹೌದು. ಬಂಗಾರದ ವಿಷಯ ರಂಗಣ್ಣಗ ಗೊತ್ತ ಇಲ್ಲ ಅಂತೀರ್ನು?
ಗೊತ್ತಿದ್ದಿದ್ರ ಇಷ್ಟೊತ್ತಿಗಾಗಲೇ ಇಡೀ ಮನಿನ ಹೆಗ್ಗಣ ಅಗದಂಗ ಅಗದ್ ಬಿಡ್ತಿದ್ದ.
ಹೌದು ಹೌದು ಹೌದು.
ಇದ ನೋಡ್ರಿ ಗುಟ್ಟು.
ಆ
ಈ ಗುಟ್ಟು ಮುಂದೊಂದಿನ ಅಕಸ್ಮಾತ್ ಅವನಿಗೆ ಗೊತ್ತಾಗ್ಬಿಡು ಮೊದ್ಲೇ ನಾ ಮನಿ ಖರೀದಿ ಮಾಡ್ಕೊಂಡ್ ಮಾಡೀನಿ.
ಆದರೂ ಗುರಣ್ಣ, ಇಷ್ಟು ಹೇಳಿದ ಮೇಲೂ ನೀವು ನನಗೆ ಯಾಕೋ ಈ ವಿಷಯನ ನಂಬಬೇಕು ಬಿಡಬೇಕು ತಿಳಿವಲ್ದಂಗೆ ಆಗ್ಯದ.
ನನಗೂ ನಂಬಿಕೆನ ಆಗವಲ್ತ್ರಿ.
ಹೌದು, ಮತ್ತ ಈ ಮನಿ ಕೊಂಡ ಮೇಲೆ ಬಂಗಾರದ ಹಂಡೆ ಸಿಗದಿದ್ರೆ ಏನ್ ಮಾಡೋರು?
ಹಾ
ಅಲ್ಲ ನೋಡ್ರಿ, ಖರೀದಿ ಮಾಡೋಕ್ಕಿಂತ ಮೊದಲ ಇನ್ನೊಂದ್ಸರಿ ವಿಚಾರ ಮಾಡ್ರಿ.
ನೋಡ್ರಿ ವಕೀಲ್ರ, ಯೋಚನೆ ಮಾಡಿನ ನಾ ಇದನ್ನ ನಿರ್ಧಾರಕ್ಕೆ ಬಂದೀನಿ.
ಹೌದಾ?
ಸಾಯು ಮುಂದ ನಮ್ಮ ತಾಯಿ ನೆಟ್ಟಗೈತಿಲ್ರಿ, ಆಕಿಗೇನ್ ಅರಳು ಮರಳು ಆಗಿದ್ದಿಲ್ಲ.
ಓಹೋ,
ಇಷ್ಟು ಮಾಡಿನೂ ಹಂಡೆ ಸಿಗ್ಲಿಲ್ಲ ಅಂತಂದ್ರ ನನಗೇನ್ ಬೇಜಾರಿಲ್ಲ, ನನ್ನ ನಸೀದೊಳಗಿಲ್ಲ ಅಂತ ತಿಳ್ಕೊತೀನಿ, ಸುಮ್ ಕೊಡ್ತೀನಿ.
<laughs> ಒಟ್ಟಿನೊಳಗೆ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ಬೇಕಂತ ಈ ಕೆಲಸಕ್ಕೆ ಕೈ ಹಾಕೇರಿ ಅಂದಂಗಾತು.
ನೋಡ್ರಿ ಆ, ವಕೀಲ್ರ ವಕೀಲ್ರ ದಯಮಾಡಿ ಈ ಹಂಡೆ ವಿಷಯ ನಿಮ್ಮೊಬ್ರೊಳಗ ಇರ್ಲೇನ್ರಿಪ್ಪ.
ಆಗದಿ ಆಗದಿ.
ಆ, ಒಂದ್ ವೇಳೆ ಆ ಹಂಡೆ ಸಿಕ್ಕಿದ್ದ ಕರೆವಾತಂದ್ರ ನಿಮ್ಮನ್ನು ಕರೆ ಅಂದ್ರು ನಾ ಮರೆಯಂಗಿಲ್ಲ. ಈ ಜನವದ ನಿಮ್ ಋಣ ಇಟ್ಕೊಳಂಗಿಲ್ಲ ನೋಡ್ರಪ್ಪ ನಾ.
ಆಗ್ಲಿ ಆಗ್ಲಿ ಆಗ್ಲಿ, ಅದ್ರದ್ದೇನ್ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಂಗಾರ ನಾ ಬರ್ಲ್ರ ಇನ್ನ?
ಅರೆ ಎದ್ದ ಬಿಟ್ರಲ್ಲ, ಚಹಾ ಕುಡ್ದು ಹೋಗ್ರಿ.
ಇಲ್ಲ ಇಲ್ರಿ, ನನಗೂ ಟೈಮ್ ಆತ. ಹತ್ತು ಗಂಟೆಗೆ ಬಸ್ ಸಿಕ್ತಂದ್ರ ಲಘುನ ಊರಿಗೆ ಹೋಗಿ ಮುಟ್ತೀನಿ. ಅಲ್ಲೂ ಭಾಳ ಕೆಲಸವ.
ಆದ್ರೂ ನೋಡ್ರಿ, ಇಷ್ಟು ದೂರ ಬಂದು ಇಷ್ಟೆಲ್ಲ ಮಾತಾಡಿ, ಅಲ್ಲ ಒಂದ್ ಕಪ್ ಚಹಾ ನರೇ.
ಈ ವ್ಯವಹಾರ ಮುಗಿಸ್ಕೊಟ್ಬಿಟ್ರಂದ್ರ ಆಮೇಲೇನು ನಿಮ್ ಓಣಿ ಒಳಗೆ ಬಂದಿರ್ತೀನಲ್ಲ, ಅವಾಗ ಬರೀ ಚಹಾ ಯಾಕ್ರಿಪ್ಪ, ಪರಾಡನೂ ಆಗ್ತದ.
ಆಗ್ಲಿ ಆಗ್ಲಿ ಆಗ್ಲಿ, ಅಡ್ಡಿಲ್ಲ ಅಡ್ಡಿಲ್ಲ,
ನಾ ಭೇಟಿ ಆಗ್ತೇನ್ರಿ, ಬರ್ತೀನ್ರಿ. ಆ ನಾ ಮುಂದಿನ ಮತ್ತೆ ಬರ್ತೀನಿ ಹಂಗಾರ.
ಅಡ್ಡಿಲ್ಲ, ಹೋಗಿ ಬರ್ರಿ.
ಹ್ಞೂ ರೀ.
ಮನುಷ್ಯ ಎಷ್ಟು ಸ್ವಾರ್ಥಿ ಅಂತ ಅಲ್ಲ. ಈ ಈ ಗುರಣ್ಣಗ ಏನ್ ಕಡಿಮೆ ಆಗ್ಯದ ಈಗ? ತನ್ನ ದಾಯಾದಿಗೆನೆ ಮೋಸ ಮಾಡ್ಲಿಕ್ಕೆ ಹೊಂಟಾನ. ಇದಕ್ಕ ನನ್ನ ಸಹಾಯ ಬೇಕಂತ. ಇಂಥ ಖದೀಮರಿಗೆ ಸಹಾಯ ಮಾಡಿದ್ರೆ ದೇವ್ರ ಮೆಚ್ಚತಾನೆ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಬಿಸಿಲ್ರಿ
ಓಹ್, ಈಕೆ ಬಂದ್ಲು ಅಂತ ಕಾಣಿಸ್ತದ.
ಅಂದಂಗ. ಈಗಷ್ಟ ಯಾರೋ ನಮ್ಮ ಮನಿ ಮೆಟ್ಲಿಳಿದು ಹೋದಂಗತ್ತಲ್ಲ, ಯಾರೀ ಅದು? ಎಲ್ಲೋ ನೋಡ್ದಂಗದ.
ಓ, ಅವ ಗುರಣ್ಣಂತ, ಆ ತುದಿ ಮನಿ ರಂಗಣ್ಣನ ಬೀಗ.
ಹಾ, ನಮ್ಮನೆಗೆ ಯಾತಕ್ ಬಂದಿದ್ರು? ಕೇಸ್ ಗೀಸಿತ್ತೇನು ಮತ್ತ?
ಏ ಹಂಗೇನಿಲ್ಲ, ಏನೋ ಒಂದಿವ್ಸ ಮಾತಾಡೋದಿತ್ತು.
ಏನಂತ ಮಾತುಕತಿ? ಪುಕ್ಕಟ್ ವ್ಯವಹಾರ ಹೌದಲ್ಲ?
ಏ ನಮ್ಮ ಓಣಿ ತುದಿಯೊಳಗೆ ಇದ್ದಾನಲ್ಲ ರಂಗಣ್ಣ, ಅವನ ಮನಿ ಖರೀದಿ ಮಾಡಿಸ್ಕೊಡ್ರಿ ಅಂತ ಕೇಳಲಿಕ್ಕೆ ಬಂದಿದ್ದ.
ಹಾ, ಅವ ಮಾರವ, ಇವ್ ಕೊಳ್ಳವ, ಮಧ್ಯ ನೀವ್ಯಾತಕ್ಕ?
ಅಲ್ಲ, ಜಗಳ ಹೊಡೆದಾಟ ಬಡದಾಟ ಎಲ್ಲಾ ಮಂದಿ ತಮಗ ತಾವ ಬಗೆಹರಿಸ್ಕೊಂಡ್ಬಿಟ್ರೆ ನಮ್ಮಂತ ವಕೀಲರಿಗೆ ಏನ್ ಕೆಲಸ ಇರ್ತದೆ ಹೇಳು?
ಅದು ಕರೆ.
ಮಂದಿ ಜಗಳದೊಳಗೆ ಮುಳುಗಿದ್ರನ ನಮ್ಮಂಥವರ ಬದುಕು ಹಸನು. ಹೌದಲ್ಲ?
ಅಲ್ಲ, ಈ ವ್ಯವಹಾರದೊಳಗ ನಿಮ್ಗೇನ್ ಸಿಗ್ತದ?
ಎರಡು ಪರ್ಸೆಂಟ್ ಕಮಿಷನ್.
ಎರಡು ಪರ್ಸೆಂಟಿಂದ ಏನಾಗ್ತದ ಮಹಾ? ಹತ್ತು ಪರ್ಸೆಂಟ್ ಕೇಳ್ರಿ, ಹತ್ತು
ಹ್ಮ್ ಹತ್ತು ಪರ್ಸೆಂಟ್ ಯಾವ ಮೂಲಿಗೆ? ನನ್ನ ತಲಿ ಬ್ಯಾರೆ ಥರ ಓಡ್ಲಿಕ್ಕೆ ಹತ್ಯದ.
ಅಂತದೇನ್ರಿ?
ಈ ಗುರಣ್ಣಗೆ ಟೊಪ್ಪಿಗೆ ಹಾಕಿ ಆ ರಂಗಣ್ಣನ ಮನಿ ನಾವ ಖರೀದಿ ಮಾಡಿಬಿಟ್ರೆ ಹ್ಯಾಂಗ ಅಂತ. ಹ್ಮ್
ಇವತ್ತಲ್ಲ ನಾಳೆ ಆ ಮನಿ ತಲಿ ಮ್ಯಾಲ ಕಡ್ಕೊಂಡು ಬಿದ್ದ ಬೀಳ್ತದ. ಆ ಮುರುಕ್ ಮನಿ ಒಳಗ ಏನದ್ರಿ ಜೀವ?
ಈ ಮನಿ ಐವತ್ತು ಸಾವಿರ ರೇಟ್ ಆದೀತು ಅಂತ ನಾ ಅಂದೆ.
ಹ್ಮ್.
ಗುರಣ್ಣ ಎಂಬತ್ತು ಸಾವಿರ ಖರೀದಿ ಮಾಡ್ತೀನಿ ಅಂದ.
ಅಯ್ಯ, ಇದೇನ್ ಶಾಣತನ ಅಂತೀನಿ. ಗುರಾಣನ ಮನಿ ಒಳಗ ದುಡ್ಡಿನ ಗಿಡ ಅದ ಅಂತನ?
ಹ್ಮ್ ಹ್ಮ್ ಈ ರಂಗಣ್ಣನ ಮನಿಯೊಳಗ ದುಡ್ಡಿನ ಗಿಡ ಅದ ಅಂತ.
ಹಂಗಂದ್ರೇನ್ರಿ? ರಂಗಣ್ಣನ ಮನಿ ಒಳಗ ದುಡ್ಡಿನ ಗಿಡ ಇದ್ದಿದ್ರ ಈ ರಂಗಣ್ಣ ಯಾತಕ್ಕ ದರಿದ್ರ ಜೀವನ ಸಾಗಿಸ್ತಿದ್ದ?
ಅಲ್ಲೇ ಇರೋದು ಮಜಾ. ಈ ಮನಿ ರಹಸ್ಯ ರಂಗಣ್ಣಗ್ ಗೊತ್ತಿಲ್ಲ, ಆದ್ರ ಗುರಣ್ಣಗ್ ಗೊತ್ತದ.
ಹ್ಮ್ ಹ್ಮ್ ಹ್ಮ್
ಅದಕ್ಕಂತನ ಖರೀದಿ ಮಾಡ್ಲಿಕ್ಕೆ ಹುರುಪಾಗ್ಯಾನವ.
ನೀವೇನಂತೀರೋ, ಆ ಗುರಾಣ್ ಏನ್ ತಿಳ್ಕೊಂಡಾನೋ ಒಂದು ಅರ್ಥವಾಗಲ್ತು.
ಇನ್ನೂ ಅರ್ಥ ಆಗ್ಲಿಲ್ಲ?
ಹಾ,
ಇಲ್ಲಿ ಬಾ, ಹತ್ರಕ್ ಬಾ ಇಲ್ಲೇ.
ಬಂದೆ ಬಂದೆ.
ಆ ಮನಿಯೊಳಗ ಒಂದ ಹಂಡೆ ಬಂಗಾರ ಹುಗಿದಿಟ್ಟಾರಂತ ಹಿಂದಿನ ಮಂದಿ.
ಯಾರು ಯಾರು? ಬಂಗಾರದ ಹಂಡೆ?
ಹಾ,
ತಡೀರಿ ತಡೀರಿ, ಮುಂಚೆ ಕಡೆ ಬಾಗಿಲ ಹಾಕ್ತೀನಿ.
<laughs> ಹಾಕಿ ಬಾ, ಹಾಕಿ ಬಾ. ಹಾ,
ಹ್ಞೂ, ಇನ್ನೊಂದು ಸರ್ತಿ ಹೇಳ್ರಿ.
ಇನ್ನು ಒಂದು ಸರಿ ಯಾಕ, ಹತ್ತು ಸರ್ತಿ ಹೇಳ್ತೀನಿ ಕೇಳು.
ಹೇಳಿ ಹೇಳಿ.
ಈ ಮನಿ ಗುರಣ್ಣನ ತೌರು ಮನಿ ಆಸ್ತಿ.
ಹ್ಞೂ ಹ್ಞೂ
ಈ ಮನಿ ನಡಮನಿಯೊಳಗ ಬಂಗಾರದ ಹಂಡೆ ಹುಗುದಿಟ್ಟ ಸುದ್ದಿ ಅಜ್ಜನ ಕಡೆಯಿಂದ ಈ ಗುರಣ್ಣನ ತಾಯಿಗೆ ತಿಳಿದಿತ್ತು.
ಹ್ಞೂ ಹೌದಾ?
ಹಾ, ಆಕಿ ಮನೆ ಮನೆ ಸಾಯೋ ಮುಂದ ಹೇಳಿ ಸತ್ಲಂತ.
ಒಂದು ಹಂಡೆ ಬಂಗಾರ ಸುಳ್ಳಿದಿತ್ ಬಿಡ್ರಿ.
ಒಮ್ಮಗಲೇ ಸುಳ್ಳು ಅಂತ ಹ್ಯಾಂಗ್ ಹೇಳ್ತಿದಿ? ಸಾಯೋ ಮುದುಕಿ ಹೇಳಿದ ಮಾತು ಖರೇನ ಇರಬೇಕು.
ಇರ್ತಾವ್ರಿ.
ಮತ್ತ ಗುರಣ್ಣ ಮೂವತ್ತು ಸಾವಿರ ಹೆಚ್ಚಿಗೆ ಕೊಟ್ಟು ಖರೀದಿ ಮಾಡ್ಲಿಕ್ಕೆ ಹುಚ್ಚಿಗಿಚ್ಚೇನಲ್ಲವ.
ಹ್ಞೂ,
ಆ ಮನಿ ಯಾರು ಖರೀದಿ ಮಾಡ್ತಾರೋ ಅವರಿಗೇನೆ ಆ ಬಂಗಾರದ ಹಂಡೆ ಸಿಗ್ತದ, ಗೊತ್ತಾತನು?
ಹೌದಲ್ರಿ.
ಈಗ ಹೇಳು, ಕಮಿಷನ್ ತಗೊಂಡು ಸುಮಗ ಕೂಡ್ಲೋ ಇಲ್ಲ?
ಕಮಿಷನ್ ಯಾವ ಮೂಲಿಗೆ? ನಿಮ್ಗೇನು ಹುಚ್ಚೋ ಬೆಪ್ಪೋ? ಆ ಗುರಣ್ಣ ಖರೀದಿ ಮಾಡೋದಕ್ಕಿಂತ ಮೊದ್ಲಿಗೆ ನೀವು ಹೊಡ್ಕೊಂಡ್ ಬಿಡ್ರಿ.
ಗುರಣ್ಣ ಇನ್ನೂ ಒಂದು ವಾರದ ನಂತರ ಬರ್ತೀನಿ ಅಂತ ಹೇಳ್ಯಾನ ಬಿಡು.
ಹ್ಮ್,
ಅಷ್ಟ್ರ ಒಳಗ ಖರೀದಿ ಮಾಡಿ ಮುಗಿಸಿಬಿಡಬಹುದು. ಆದರೂ ಒಂದಿಷ್ಟು ವ್ಯಾಳೆ ಹಿಡಿತದ.
ಮತ್ತ್ಯಾಕ ಆಲಸ್ಯ ಅಂತೀನಿ ನಾನು.
ಒಂದು ಸಣ್ಣ ಸಮಸ್ಯೆ ಅದ.
ಏನದು?
ಆ ರಂಗಣ್ಣ ಮನಿ ಮಾರಾಟಕ್ಕ ಹಚ್ಚಿಲ್ಲ ಇನ್ನೂ.
ಹಾ,
ಏ, ಗಾಬರಿ ಆಗಬೇಡ.
ಮತ್ತ
ಆ ರಂಗಣ್ಣ ತಾನಾಗೆ ಮನೆ ಮಾರು ಹಂಗ ಮಾಡೋ ಪ್ಲಾನ್ ಮಾಡೀನಿ ನಾನು.
ಅಷ್ಟು ಮಾಡ್ರಿ ಮೊದ್ಲು.
ಇನ್ನು ನಾಲ್ಕು ನಾಲ್ಕು ದಿವಸದೊಳಗ ಇದೇ ರಂಗಣ್ಣ ನಮ್ಮ ಮನಿ ತನಕ ಬಂದು ಮನಿ ಮಾರಾಟ ಮಾಡ್ಬೇಕಂತ ಮಾಡೀನಿ ಅನ್ನೋ ಹಂಗ ಅವನನ್ನ ತಯಾರು ಮಾಡ್ಲಿಲ್ಲ, ನಾನು ವಕೀಲನೇ ಅಲ್ಲ. <laughs> ಹಾ, ಆದ್ರ ಒಂದು ವಿಷಯ, ಈ ಬಂಗಾರದ ಹಂಡೆ ವಿಷಯ ಮಾತ್ರ ಯಾರ ಮುಂದೂ ಬಾಯಿ ಬಿಡಬಾರದು. ಹಾ,
ವಕೀಲ್ರ, ವಕೀಲ್ರ,
ಅಂತೂ ನಾವು ಹೇ ಮಾಡಿದಂಗ ಬಂದೇ ಬಿಡ್ತು ಬಕರ.
ಅಲ್ರಿ, ರಂಗಣ್ಣ ಬಂದಾನಂತ ಕಾಣಿಸ್ತದ.
ನಾ ಹೇಳಿದ್ದಿಲ್ಲ, ನಾ ಆ ಮಾತು ಹೇಳಿ ಇವತ್ತು ಎಷ್ಟು ದಿವಸ ಆತು?
ಐದನೇ ದಿವಸ.
ಆ
ಏನ್ ಮಾಡಿದ್ರಿ? ನನಗೊಂದಿಷ್ಟು ಹೇಳೇ ಇಲ್ಲಲ್ಲ.
<laughs> ಈಗ ಹೋಗಿ ಬಾಗಲ ತೆಗಿ, ರಂಗಣ್ಣನ ಎಲ್ಲ ಬಂದು ಹೇಳ್ತಾನ. ನಾನು ದೇವರಿಗೆ ಎರಡು ಉದುರು ಕಡ್ಡಿ ಹಚ್ಚಿ ಬರ್ತೀನಿ. ಆ
ಹ್ಮ್ ಹ್ಮ್ ಅರೆ ರಂಗಣ್ಣರೇನು? ಬರ್ರಿ ಬರ್ರಿ,
ವಕೀಲರು ಮನೆಯೊಳಗಿದ್ದಾರೇನ್ರಿ?
ಇದಾರ, ಬರ್ರಿ ಬರ್ರಿ ಕೂಡ್ರಿ.
ಹಾ
ಇನ್ನೇನು ಒಂದು ಕ್ಷಣದೊಳಗ ಪೂಜಾ ಮುಗಿಸಿ ಬಂದ ಬಿಡ್ತಾರ.
ಹಾ ಹಾ
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರು
ನಮಸ್ಕಾರ ವಕೀಲರಿಗೆ.
ಓಹೋ, ರಂಗಣ್ಣವರು, ನಮಸ್ಕಾರ ನಮಸ್ಕಾರ, ಬರ್ರಿ. ಏನು ಬಹಳ ಅಪರೂಪದ ದರ್ಶನ, ಆರಾಮಿದ್ದೀರ ಹೌದಲ್ಲೋ?
ನೀವೇನ್ ಡಾಕ್ಟರ್ ಏನು ಆರಾಮ್ ಇದ್ದೀರೋ ಇಲ್ಲೋ ಕೇಳಿಕೆ. ಅಲ್ಲ, ವಕೀಲರ ಹತ್ರ ಮಂದಿ ಯಾತಕ್ ಬರ್ತಾರ? ಏನಾದ್ರೂ ವ್ಯಾಜ್ಯ ಗೀಜ ಇದ್ದಿತ್ತು.
ಹೌದ್ರಿ ವಕೀಲ್ರೆ, ನಿಮ್ ಸಹಾಯ ಬೇಕಾಗ್ಯದ ನನಗ.
ಹೌದಾ? ಏನ್ರಿಪ್ಪ ಅದು?
ನೀವಿಬ್ರು ಮಾತಾಡ್ಕೋತ ಕೂಡ್ರಿ, ಬರ್ತೇನೆ.
ಹಾ ಹಾ, ಕೂಡ್ರಿ ಕೂಡ್ರಿ. ಈಗ ಹೇಳ್ರಿ ನಿಮ್ಮ ಸಮಸ್ಯೆ ಏನು ಅಂತ.
ವಕೀಲ್ರೆ, ನಾವೊಂದು ದೊಡ್ಡ ಚಿಂತೆ ಒಳಗೆ ಸಿಕ್ಬಿದ್ದೀನಿ.
ಹ್ಮ್,
ಈ ಓಣಿ ಒಳಗ ಬೇಕಾದಷ್ಟು ಮಂದಿ ಇದ್ರು ನಿಮ್ಮ ಹೊರತು ಬೇರೆ ಯಾರೂ ನನ್ನ ಕಷ್ಟ ಹೇಳ್ಕೊಳ್ಳಿಕ್ಕೆ ತಕ್ಕ ಮಂದಿ ಅನಿಸ್ಲಿಲ್ಲ.
<laughs> ಹೌದಾ?
ಹಿಂಗಾಗಿ ಬಂದೆ ನೋಡ್ರಿ.
ಏನ್ ಅಡ್ಡಿಲ್ಲ ಏನ್ ಅಡ್ಡಿಲ್ಲ, ನನಗೂ ಈಗ ಪುರ್ಸೊತ್ತದ, ಹೇಳ್ರಿ. ಮತ್ತು ನನ್ನಿಂದಾದ ಎಲ್ಲಾ ಸಹಾಯ ಸುದ್ದ ನಾ ಮಾಡ್ತೀನಿ.
ನಾಲ್ಕು ದಿವಸದಿಂದ ರಾತ್ರಿ ನಿದ್ದಿನ ಬರವಲ್ದು, ಮನಸ್ಸಿಗೆ ಶಾಂತಿ ಎಂಬುದೇ ಇಲ್ಲ.
ಹ್ಮ್, ಹೌದಾ?
ತೋಡ್ರಿ ತೋಡ್ರಿ, ಚಾ ತೋಡ್ರಿ.
ಈಗ ಯಾಕೆ ಮಾಡಿದ್ರಿ ಸುಮ್ಮ?
ಇರ್ಲಿ ತೋಡ್ರಿ. ಯಾಕೆ ಡಾಕ್ಟ್ರಿಗೆ ತೋರಿಸ್ಲಿಲ್ಲ?
ಡಾಕ್ಟ್ರಿಗೆ ತೋರಿಸುವಂಥದ್ದು ನಂಗೇನೂ ಆಗಿಲ್ಲ.
ಅಂದಮೇಲೆ ಏನೋ ಮಾನಸಿಕ ತ್ರಾಸೇ ಇದ್ದಿತ್ತು. ಏನಂಥ ತ್ರಾಸು ಹೇಳ್ರಿ?
ನಂಗ ನಮ್ಮ ಮನಿಯೊಳಗೆ ಇರ್ಲಿಕ್ಕೆ ಹೆದರಿಕೆ ಬರ್ಲಿಕ್ಕತ್ತಿದ್ರಿ ವಕೀಲ್ರ.
ಹ್ಮ್,
ಈಗ ಇದ್ದಕ್ಕಿದ್ದಂಗ?
ಹ್ಞೂ,
ಅಲ್ರಿ, ಇಷ್ಟು ವರ್ಷದಿಂದ ಸುಖವಾಗಿದ್ರಿ, ಒಮ್ಮಗಲಿ ಈಗೇನಾತು ಅಂತ?
ಹ್ಮ್
ಮೊನ್ನೆ ಶನಿವಾರ ದೇವಸ್ಥಾನಕ್ಕೆ ಹೋದಾಗ ಭಟ್ರು ಜಾತಕ ನೋಡಿ ನಂಗ ಶನಿ ಕಾಟ ಶುರುವಾಗ್ಯದ ಅಂತ ಹೇಳಿದ್ದ ಖರೆ ಆತ ನೋಡ್ರಿ.
ಹ್ಮ್ ಹ್ಮ್,
ರಾತ್ರಿ ಸಮಾಧಾನದಿಂದ ಮಲಗುವ ಹಂಗ ಇಲ್ಲ.
ಯಾಕ, ಏನಾಗ್ತದ?
ಹೌದಾ?
ಮನಿ ಮ್ಯಾಲೆ ಮಧ್ಯರಾತ್ರಿ ಒಳಗ ಒಂದ ಸಮನ ಕಲ್ಲು ಬೀಳ್ಲಿಕತ್ಯಾವ.
ಹಾ,
ಬರೇ ಕಲ್ಲು ಅಷ್ಟ ಅಲ್ಲ,
ಹಾ
ಹ್ಮ್
ಮನಿ ಸುತ್ತಲೂ ಮೋಹಿನಿ ಓಡಾಡ್ಲಿಕತ್ಯದ.
ಹಾ,
ರಾತ್ರಿ ಗೆಜ್ಜಿ ಸಪ್ಪಳ ಕೇಳಿಸ್ತದ.
ಅರೆ,
ಅಯ್ಯಯ್ಯೋ,
ಹ್ಞೂ, ಮತ್ತ ನಮ್ಮ ದಾಯಾದ ಯಾರೋ ನಮ್ಮ ಮನಿಗೆ ಮಾಟ ಮಾಡ್ಸ್ಯಾರ ಅಂತ ಅನುಮಾನ ಬಂದದ.
ಪ್ರತಿ ದಿವಸ ಮುಂಜಾನೆ ಬಾಗಲ ತೆಗೆದ್ರ ಮಂತ್ರಿಸಿದ ನಿಂಬೆ ಹಣ್ಣು ಕೆಂಪು ನೀರು ಬಿದ್ದಿರ್ತದ.
ಹ್ಮ್
ಇವತ್ತಂತೂ ಬಾಗಲ ಮುಂದ ಒಂದು ತಲೆಬುರುಡಿನೇ ಇತ್ತು.
ಅರೆ
ಅಯ್ಯಯ್ಯೋ, ಹಿಂಗಾದ್ರೆ ಹೆಂಗ್ರಿ ಪಾಪ.
ಹ್ಮ್ ನನ್ನ ಹೆಂಡತಿ ಮುಂದ ಏನು ಕಾದದು ಅಂತ ಹೆದರಿ ಬಾಯೊಳಗ ಅಕ್ಕಿ ಕಾಳು ಹಾಕೊಂಡು ಕೂತಾಳ.
ಪಾಪ.
ಹಿಂಗಾಗಬಾರ್ದಾಗಿತ್ತು.
ಹ್ಮ್ ಹಿಂಗಾಗಿ ಮನಿಯೊಳಗ ನಿಂದಿರ್ಲಿಕ್ಕೂ ನಂಗೆ ಮನಸ್ಸು ಬರ್ವಲ್ತು. ನನ್ನ ಹೆಂಡತಿ ಅಂತೂ ಇಂಥ ದೆವ್ವದ ಮನಿ ಅಂತ ಪ್ರಚಾರ ಆಗಿ ಬಿಡ್ತು ಅಂತಂದ್ರ ಮಗಳ ಮದುವೆ ಕಠಿಣ ಆಗಿ ಬಿಡ್ತದ ಅಂತ ಈಗ ಹೇಳಿ ಅಳ್ಳಿ ಕತ್ಬಿಟ್ಟಾಳ.
ಹೌದು ಬಿಡ್ರಿ, ಹಿಂಗೇನಾರು ಆದ್ರ ಬಹಳ ಕಷ್ಟ ಆಗ್ತದ.
ಹ್ಮ್ ಅದಕ್ಕಂತನ ನಾನು ಈಗ ಒಂದು ನಿರ್ಧಾರಕ್ಕೆ ಬಂದೀನಿ, ಆ, ಈ ಮನಿನ ಮಾರಿ ಬಿಡೋದು ಅಂತ.
ಹ್ಮ್,
ಹ್ಮ್ ಅಲ್ಲ, ಮನಿ ಮಾರಿ ಮುಂದೇನ್ ಮಾಡೋರು ನೀವು?
ಎಲ್ಲಿಗೆ ಹೋಗವ್ರು?
ಹಾ, ನಮಗಾದರೂ ಈ ಊರೊಳಗ ಈ ಮನಿ ಬಿಟ್ರ ಬ್ಯಾರೆ ಏನ್ ಆಸ್ತಿ ಅದ? ಹ ಇನ್ನೊಂದು ವರ್ಷಕ್ಕ ಮಗನ ಕಾಲೇಜ್ ಶಿಕ್ಷಣನೂ ಮುಗಿತದ.
ಅವೇ ಅಂತೀನಿ ನಾನು. ಹ್ಮ್
ನೌಕರಿ ಸಿಕ್ಕ ಮೇಲೆ ಅವ ಈ ಊರೊಳಗೆ ಎಲ್ಲಿರ್ತಾನ? ಹ ಮಗಳಂತೂ ಗಂಡನ ಮನಿಗೆ ಹೋಗಿ ಬಿಡ್ತಾಳ.
ಓಹೋ, ಹಾ ಹಾ,
ಆಮ್ಯಾಲೇನು ನಮಗ ಎಲ್ಲಿದ್ರು ನಡೀತದ.
<laughs> ಅದು ಖರೆ ಅನ್ರಿ.
ಅದಕ್ಕ ಇದೆಲ್ಲ ಯೋಚನಾ ಮಾಡಿ ನಾನು ನಿಮ್ಮ ಹತ್ರ ಬಂದೀನಿ.
ಹೌದಾ, ಅಡಿಲ್ಲ. ನಿಮ್ಮ ಸಲುವಾಗಿ ನಾನೀಗ ಏನ್ ಮಾಡಬಹುದು ಹೇಳ್ರಿ.
ಆ, ವಕೀಲ್ರೆ, ನೀವು ಈ ಓಣಿ ಒಳಗ ಹೆಸರುವಾಸಿ, ದಿವಸ ನಾಲ್ಕರ ಕಡೆ ಓಡಾಡಿ ನೂರಾರು ಮಂದಿ ಪರಿಚಯ ಇರೋರು.
ಹ್ಮ್ <laughs>
ಯಾರಾದ್ರೂ ಚಲೋ ಮಂದಿ ಸಿಕ್ಕ್ರ ನೋಡ್ರಿ ಅಂತ.
ಖರೀದಿಗೇನು ಏ ಬೇಕಾದಷ್ಟು ಮಂದಿ ಸಿಗ್ತಾರೆ ಬಿಡ್ರಿ, ಅದಕ್ಕೇನು.
ಹ್ಞೂ
ಅಲ್ರಿ, ಹೆಂಗೂ ನಮ್ಮ ರಾಜಂದು ಈ ವರ್ಷ ಎಂ ಬಿ ಬಿ ಎಸ್ ಮುಗೀತದ.
ಹ್ಮ್ ಹ್ಮ್
ದವಾಖಾನಿ ಸಲುವಾಗಿ ಆ ರಂಗಣ್ಣವ್ರ ಮನಿ ಹಿಡಿದ್ರೆ ಹೆಂಗಾದೀತು? ಮನಿಗೂ ಹತ್ರ.
ಹ್ಮ್ ಹ್ಮ್ ಇದು ಒಂದು ಚಲೋ ಐಡಿಯಾನ.
ಅಷ್ಟು ಮಾಡ್ರಿ ವಕೀಲ್ರೆ. ಆದ್ರೆ ನನ್ನ ಬಡತನ ನೋಡಿ ಕನಿಕರ ಪಡಬೇಡ್ರಿ. ಹ ನಾಳೆ ನೀವು ನಿಮ್ಮ ಹುಡುಗರು ನಮ್ಮ ಮನಿಯೊಳಗ ಸುಖದಿಂದ ಇರ್ಬೇಕು ನೋಡ್ರಿ. ಭೂತದ ಕಾಟ
ಭೂತದ ಗೀತದ ಹೆದರಿಕೆ ನಮಗೇನು ಇಲ್ಲ ಬಿಡ್ರಿ. ಮತ್ತ ಶಾಂತಿ ಹೋಮ ಹವನ ದಿಗ್ಬಂಧನ ಮಾಡ್ಸೇ ಮಾಡಿಸ್ತೀವಿ ನಾವು.
ಈಕಿ ಹೇಳಿದ ಮೇಲೆ ಮುಗಿದು ಹೋತ್ ನೋಡ್ರಿ ರಂಗಣ್ಣ.
<laughs>
ಅನ್ನಂಗ ಎಷ್ಟಕ್ಕೆ ಮಾರ್ಬೇಕಂತ ಮಾಡೀರಿ ಆ ಮನಿನ?
ಅದ್ರ ಬಗ್ಗೆ ನಂಗೇನು ಅಷ್ಟು ಗೊತ್ತಾಗೋದಿಲ್ಲ ಬಿಡ್ರಿ. ಈಗ ಈ ಏರಿಯಾದೊಳಗೆ ಏನ್ ರೇಟ್ ಅದನೋ ಅದಕ್ಕಿಂತ ಒಂದು ಐದು ಸಾವಿರ ಕಡಿಮೆ ಕೊಡ್ರಿ, ನನಗ ತೃಪ್ತಿ ಅದ. ಮತ್ತ ನನ್ನ ಹೆಂಡತಿನೂ ಒಂದು ಮಾತು ಕೇಳಿ ರೊಕ್ಕದ ಬಗ್ಗೆ ಹೇಳ್ತೀನಿ.
ಆಗ್ಲಿ ಆಗ್ಲಿ ಆಗ್ಲಿ, ಏನು ಅವಸರ ಏನಿಲ್ಲ.
ಹಾ
ಇವತ್ತ ಸಂಜೆ ಮುಂದ ಇಲ್ಲ ನಾಳೆ ಹೇಳ್ರಿ. ಅನುಕೂಲ ಆತಂದ್ರ ನಾಳೆನ ಕಾಗದ ಪತ್ರ ಮಾಡಿಸ್ಲಿಕ್ಕೆ ಆಗ್ತದ.
ಹಾ ಹಾ ಹಾ
ನೋಡ್ರಿ ರಂಗಣ್ಣ, ನೀವು ನಾಲ್ಕು ಮಂದಿನ ಕೇಳಿ ನೋಡ್ರಿ, ನಾನು ಒಂದು ಅಂದಾಜು ಮಾಡ್ತೀನಿ. ಅಷ್ಟ್ರೊಳಗೆ ಬಂತು ಅಂದ್ರೆ ನಾ ಹಿಡಿತೇನೆ, ಇಲ್ಲಿಲ್ಲ ಅಂತಂದ್ರೆ ಮತ್ತೆ ಬೇರೆ ಗಿರಾಕಿ ನೋಡೋಣ ಅಂತ.
ಹಾ
ಅದಕ್ಕೇನ
ಮತ್ತ ಬ್ಯಾರೆ ಗಿರಾಕಿ ಎದಕ್ರೀ ವಕೀಲ್ರೆ? ಹ ನನಗೂ ರೊಕ್ಕದ ಆಶಾ ಭಾಳ ಏನಿಲ್ಲೇನ್ರಪ್ಪ. ಹ ನಿಶ್ಚಿಂತ ಬದುಕು ಬೇಕಾಗಿದೆ ನನಗೆ.
ಖರೆ ಅದ ರೀ,
ಹಿರಿಯರ ಆಸ್ತಿ ಮಾರೋದು ಅಂದ್ರ ಸಂಕಟ ಆಗ್ತದೆ.
ಯಾರಿಗಿಲ್ಲ.
ಹ್ಮ್ ಆದ್ರ ನಿರ್ವಾಹ ಇಲ್ಲ. ಆ ವಕೀಲ್ರೆ, ನಾ ಬರ್ಲಿ ಹಂಗಾರ? ಹ ನಮಸ್ಕಾರ.
ಆಯ್ತಾಯ್ತು, ಹೋಗಿ ಬರ್ರಿ.
<laughs> ಅಂತೂ ಹೋದ ಮಹಾರಾಯ.
ಅಲ್ರಿ, ಮಾಟ ಮಾಡಿಸಿದ್ದು ಮೋಹಿನಿ ಆಟ ಎಲ್ಲ ನಿಮ್ದ ಏನ್ ಕಾರ್ಭಾರ? ಅಡ್ಡಿ ಇಲ್ಲ ಬಿಡ್ರಿ ನೀವು.
ಅಂತೂ ತಿಳ್ಕೊಂಡೆಲ್ಲ ಅಷ್ಟರ.
ನಿಮ್ಮ ಹೆಂಡತಾಗಿ ಅಷ್ಟು ಗೊತ್ತಾಗುದಿಲ್ಲ ಅಂದ್ಕೊಂಡ್ರೆ ನೀವು. ಅದಕ್ಕಂತನ ನಾಳೆನ ಕಾಗದ ಪತ್ರ ಮಾಡಿಸ್ಬಿಡ್ರಿ ಅಂತ ಅವಸರ ಮಾಡಿದ್ದೆ ನಾನು.
ಇಲ್ಲೇ ತಪ್ಪಿದ್ ನೋಡಿ ನೀನು. ಮನಿ ಖರೀದಿ ಮಾಡ್ಲಿಕ್ಕೆ ನಾವು ಬಹಳ ಉತ್ಸಾಹ ತೋರಿಸಿದ್ರ ಅವನಿಗೆ ಅನುಮಾನ ಬರ್ತದ. ಏನೋ ನಾವು ಅವನಿಗೆ ಸಹಾಯ ಮಾಡ್ಲಿಕ್ಕತ್ತೀವಿ ಅಂತ ಅವನಿಗೆ ಅನಸ್ಬೇಕು. ಅಂದ್ರ ನಮ್ಮ ಕೆಲಸ ಸುಸೂತ್ರ ಆಗ್ತದ.
<laughs> ಅಬ್ಬಬ್ಬಬ್ಬಬ್ಬ, ಮನಿ ಬಂದ್ರು ಅಂದ್ರ ಕುದುರೆ ಏರ್ಕೊಂಡ ಬಂದಿರ್ತಾರ. ಏನು ಓಣಿಗೆಲ್ಲ ಕೇಳೋ ಹಂಗ ಬಾಗಲ ಬಡಿತೀರಿ? ನಾ ಏನ್ ಕಿವುಡೆ ಅಂತ ತಿಳ್ಕೊಂಡಿರೇನ?
ನಿನ್ನ ಸಲುವಾಗಿ ಸಾಕ್ ಸಾಕಾಗಿ ಹೋಗ್ಯದ ನನಗ.
ಅಂಥದ್ದೇನ್ ಮಾಡೇನಿ? ಯಾಕೆ ಹಿಂಗ್ ಓದಲಿಕತ್ತೀರಿ?
ಒದರ್ಲಾರ್ದ ಏನ್ ಮಾಡ್ಲಿ? ದೆವ್ ಮಾಡ್ದಂಗ್ ಮಾಡಿ ದೇವ್ರು ಮಾಡ್ದಂಗ್ ನಿಂತು ಬಿಡುವಾಕಿ ನೀನು.
ಅಂಥದ್ದೇನ್ ಮಾಡೇನಿ ನಾನು?
ಮನಿ ಖರೀದಿನ ನಾನು ಎಷ್ಟು ಗುಟ್ಟಿನೊಳಗೆ ಮುಗಿಸ್ಬೇಕು ಅಂತ ಮಾಡಿದ್ದೆ, ಸೋವಿ ಒಳಗೂ ಆಗ್ತಿತ್ತು.
ಹ,
ಈಗ ನೋಡು, ಬಂಗಾರದ ಹಂಡೆ ಸುದ್ದಿ ಓಣಿಗೆ ಮಂದಿಗೆಲ್ಲ ಗೊತ್ತಾಗಿ ಹೋಗ್ಯದ.
ಹೆಂಗ್ ಗೊತ್ತಾತ್ರಿ?
ನನಗೇನು ಗೊತ್ತು? ಈ ವಿಷಯ ನನ್ನ ನಿನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ.
ಹೌದು,
ನಾನಂತೂ ಯಾರ ಮುಂದೂ ಹೇಳಿಲ್ಲ, ಮತ್ತೆ ನೀನೇ ಹೇಳಿರ್ಬೇಕು.
ದೇವ್ರಾಣಿಗೂ ನಾನು ಯಾರ ಮುಂದೂ ಹೇಳಿಲ್ಲ. ನಮ್ ಭಾಂಡಿ ತಿಕ್ಕು ಆಕಿನ್ ಬಿಟ್ರ
ಹಾ, ಆತ್, ಆಕಿ ಮುಂದೆ ಹೇಳಿಬಿಟ್ಟು ಹೌದಲ್ಲ. ಆತ್, ಗೊತ್ತಾತ್ ಗೊತ್ತಾತ್,
ಯಾರ ಮುಂದೆ ಹೇಳ್ಬೇಡ ಅಂತ ತಾಕೀತು ಮಾಡಿದ್ದೆ ಆಕಿಗೆ.
ಆತ್ ಬಿಡು, ಹೇಳಿಯಲ್ಲ, ಇನ್ನಾಗಿದ್ದನ್ನಂತೂ ಅನುಭವಿಸ್ಲಿಕ್ಕೆ ಬೇಕು.
ಯಾಕ ಏನಾತೀಗ? ಆ ರಂಗಣ್ಗೂ ಬಂಗಾರದ ಹಂಡೆ ವಿಷಯ ಗೊತ್ತಾಗೆ ಹೋಗಿದೇನು?
ಪುಣ್ಯಕ್ ಅವನಿಗೆ ಒಂದು ಗೊತ್ತಾಗಿಲ್ಲ.
ಅಬ್ಬಾ.
ಆದ್ರೆ ಈಗ ಏನಾಗ್ಯದ ಫಜೀತಿ ಅಂತಂದ್ರ, ಈಗ ಓಣಿ ಮಂದೆಲ್ಲ ನಾ ಖರೀದಿ ಮಾಡ್ತೀನಿ ತಾ ಖರೀದಿ ಮಾಡ್ತೀನಿ ಅಂತ ಜಿಗದಾಡ್ಲಿಕ್ಕೆ ಹತ್ಯಾರ ಒಂದೇ ಸಮ.
ಹಾ ಹಾ ಹಾ
ರಂಗಣ್ಣನ್ನ ಮನಿ ಮಾರಿಸೋ ಐಡಿಯಾ ಹಾಕಿದವ ನಾನು, ಲಾಭ ಹೊಡೆಯವ್ರು ಬೇರೆ ಯಾರ್ಯಾರು
ಹೋಗ್ಲಿ, ಆ ರಂಗಣ್ಣ ಏನಂತಾನೀಗ?
ಅಲ್ಲ. ಇವರೆಲ್ಲ ಹೋಗಿ ಮನಿ ತನಗ ಮಾರು ನನಗ ಮಾರು ಅಂತ ಗಂಟು ಬಿದ್ದ ಮೇಲೆ ಅವ ನನ್ನ ಮಾತು ಯಾಕೆ ಕೇಳ್ತಾನೆ ಹೇಳು?
ಖರೆ ಅದರಿ,
ನಾನು ಸ್ವಲ್ಪದ್ರೊಳಗ ಖರೀದಿ ಮಾಡಬೇಕು ಅಂತ ಮಾಡಿದ್ದಿದ್ರೆ ಈಗ ಆ ಮನಿ ರೇಟ್ ಇವರೆಲ್ಲ ಕೂಡಿ ಒಂದೂವರೆ ಲಕ್ಷದ ತನಕ ಏರಿಸಿಬಿಟ್ರ. ಏನು ಮಾಡಬೇಕು ನನಗಂತೂ ಒಟ್ಟ ತಿಳಿವಲ್ದು.
ನೀವು ಎರಡು ಲಕ್ಷ ಅಂದ್ ಬಿಡ್ರಿ, ಇವರೆಲ್ಲ ಹೆದರಿ ಓಡ್ ಹೋಗ್ಬೇಕು.
ಅವ್ರು ಎರಡು ಲಕ್ಷಕ್ಕೂ ಮ್ಯಾಲ ಜಿಗದ್ರಂದ್ರೆ ಬಂಗಾರದ ಆಶೆ ಯಾರನ್ನು ಬಿಡ್ತದೆ ಹೇಳು ನೋಡುನು.
ಹೌದಲ್ರಿ, ಭಾಳ ಫಜೀತಿ ಬಂತಲ್ಲ ಈಗ.
ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದೆ. ಆ ಜೋಶಿನ ಭೇಟಿಯಾಗಿ, ನೀ ಅಡ್ಡ ಬರಬೇಡ, ನನ್ನ ಮಗನ ಸಲುವಾಗಿ ನನಗೆ ಆ ಮನಿ ಬೇಕು ಅಂದೆ. ಅದಕ್ಕವ, ಎಲ್ರಿ ವಕೀಲ್ರೆ, ನಮ್ಮ ಮನಿ ಬಹಳ ಸಣ್ಣದು, ಬಾಡಿಗೆ ಮನಿ ಬ್ಯಾರೆ, ರಂಗಣ್ಣನ ಮನಿ ನಮಗೆ ಬಹಳ ಚಲೋ ಅನಿಸ್ಯದ ಅಂದ.
ಮತ್ತ ನಾಡಿಗೇರ್ ಏನಂದ್ರು?
ಅವನು ಬಗ್ಗು ಹಂಗ ಕಾಣ್ಲಿಲ್ಲ.
ಹ್ಮ್
ಏ ಒಂದೂವರೆ ಲಕ್ಷ ಆ ಮನಿಗೆ ಎದ್ವಾ ತದ್ವಾ ಆತು, ಮುಳಿಗೆ ಹೋದಿ ಎಲ್ಲರೇ ಅಂದ್ರ ಅವ, ಮನಿ ಹಳೇದು ಖರೆ, ಆದ್ರೆ ಜಾಗಕ್ಕೆ ಎಂಬತ್ತು ಸಾವಿರ ಕಿಮ್ಮತ್ತು ಬರ್ತದ. ಮತ್ತ ಆ ಮನಿಯೊಳಗಿರೋ ನಾಟಿ ಎಲ್ಲ ಬರೇ ಸಾಗವಾನಿದದ ಅಂತಾನ.
ಭಟ್ರೇನಂತಾರ?
ಭಟ್ರ ಕಡೆ ಖರೆ ಅಂದ್ರೆ ರೊಕ್ಕನ ಇಲ್ಲ.
ಹೌದು,
ಆದ್ರೆ ಸುಮ್ಗ ಖರೀದಿ ಸೋಗ್ ಹಾಕಿ ಎರಡೂ ಕಡೆನೂ ಕಮಿಷನ್ ಹೊಡಿಬೇಕು ಅಂತ ಮಾಡ್ಯಾನ ಅಷ್ಟೇ.
ಹಂಗಾರ ಬಂಗಾರ ಹಂಡೆ ವಿಷಯ ಖರೆ ಅಂದ್ರು ಎಲ್ರಿಗೂ ಗೊತ್ತಾಗೇ ಬಿಟ್ಟಂಗ ಆತ್ ಬಿಡ್ರಿ.
ಇಲ್ಲದಿದ್ರ ಆ ಮೂರುಕ ಮನೆಗೆ ಈ ಮಂದಿ ಹಿಂಗ್ಯಾಕ ಗಂಟು ಬೀಳ್ತಿದ್ರು.
ಈಗೇನ್ ಮಾಡುದ್ರಿ ಹಂಗಾರ? ಬಂಗಾರ ಆಶೆ ಬಿಡ್ಲಿಕ್ಕೆ ನನ್ನಿಂದ ತನಕ ಸಾಧ್ಯನೇ ಇಲ್ಲ.
ಆ, ಬಿಡು ಅಂತ ನಾನರ ಎಲ್ಲಿ ಹೇಳ್ದೆ ನಿನಗೆ? ಈಗ ಬರೋ ಮುಂದೆ ರಂಗಣ್ಣಗೆ ಬರೋಬರಿ ಹೇಳೇ ಬಂದೀನಿ.
ಏನಂತ?
ಯಾರು ಎಷ್ಟೇ ಹೇಳಿದ್ರು ಅದ್ರ ಮ್ಯಾಲ ಐದು ಸಾವಿರ ನಂದು ಅಂತ.
ಬರೋಬ್ಬರಿ ಬರೋಬ್ಬರಿ ಹೇಳಿ ಬಂದಿರಿ, ಅಡ್ಡಿ ಇಲ್ಲ.
ನಾಳೆನ ಕಾಗದ ಪತ್ರ ಮಾಡಿಸ್ಬಿಡೋದು ಅಂತಲೂ ಗಟ್ಟಿಯಾಗಿ ಹೇಳಿ ಬಂದೀನಿ.
ಅಲ್ರಿ, ಇಷ್ಟೊಳಗ ಆ ಗುರಣ್ಣ ಬಂದು ಬಿಟ್ರ ಒಂದ್ ವಾರ ಆಗಿ ಹೋತಲ್ಲ.
ಅವ ಬಂದ್ರ ರೇಟು ಮತ್ತಷ್ಟು ಏರಿಸ್ತಾನ ಖರೆ, ಆದ್ರ <laughs> ಅವ ಬರೋದಿಲ್ಲ.
ಅದ ಹೆಂಗ್ರಿ?
ಗುರಣ್ಣಗ ಆರಾಮಿಲ್ಲ, ಮುಂದಿನ ತಿಂಗಳು ಬರ್ತೀನಿ, ಅಷ್ಟ್ರೊಳಗೆ ಎಲ್ಲಾ ವ್ಯವಹಾರ ಪಕ್ಕಾ ಮಾಡಿಡ್ರಿ ಅಂತ ಕಾಗದ ಬರ್ದಾನ.
ಅಂತೂ ಇದೊಂದು ಕಾಟ ಕಳೀತು.
ನಾಳೆನ ರಂಗಣ್ಣಗ ಒಂದಿಷ್ಟು ರೊಕ್ಕ ಕೊಟ್ಟು ಬಿಡೇದೊಳಗೆ ಕೆಡುತ್ತೀನಿ.
ಹ್ಮ್
ಆಮೇಲೆ ಅವ ಒಪ್ಪಲಾರ್ದ ಇರೋದೇ ಇಲ್ಲ.
ಏನಾದ್ರೂ ಮಾಡ್ರಿ, ರೊಕ್ಕ ಸಾಲ್ದಿದ್ರ ನನ್ನ ಮೈ ಮೇಲೆ ಬಂಗಾರ ಎಲ್ಲಾ ಕೊಡ್ತೀನಿ, ಅಡವಿಟ್ಟು ಬರ್ರಿ.
ನೀ ಇಷ್ಟು ಹೇಳಿದ ಮೇಲೆ ಮುಗೀತು, ಆ ಮನಿ ನಮಗೆ ಖರೀದಿ ಆತಂತ ತಿಳಿ.
ಹಾ.
ಅಂತೂ ಈಗ ಸಮಾಧಾನ ಆತ್ ನೋಡ್ಪ ಗುರಣ್ಣ.
ಹ್ಮ್ ಅಂತೂ ನಿನ್ನ ಅಪೇಕ್ಷೆದಂಗೆ ಎಲ್ಲ ಆತಿಲ್ಲೋ.
ಆಹಾ,
ಹಳೆ ಮನಿಗೆ ರೇಟ್ ಬರ್ತೋದೋ ಇಲ್ಲೋ ಅಂತ ಒಂದೇ ಸಮ ಒದ್ದಾಡ್ಕತ್ತಿದ್ದಿ. ಹ್ಯಾಂಗ್ ಬಂತ ರೇಟ್ ನೋಡು. ಆ ಎರಡು ಲಕ್ಷ ಮ್ಯಾಲ ದಕ್ಷಿಣಿ ಕೊಟ್ಟಂಗ ಐದ್ ಸಾವಿರ ಬ್ಯಾರೆ.
ಹ್ಮ್ ಹೌದಪ್ಪ ಗುರಣ್ಣ, ನಾನು ಇಷ್ಟೊಂದು ರೊಕ್ಕ ಬಂದಿತ್ತು ಅಂತ ಕನಸು ಮನಸ್ಸಿನೊಳಗೂ ಯೋಚನೆ ಮಾಡಿರ್ಲಿಲ್ಲ.
ಹ್ಮ್
ಭಾಳ ಅಂದ್ರ ಅರವತ್ ಸಾವಿರ ಬಂದಿತ್ತು ಅಂದ್ಕೊಂಡಿದ್ದೆ.
ಮುಗೀತಲ್ ವ್ಯವಹಾರ.
ಹ್ಮ್
ಹಾ, ಇನ್ನು ಮದುವೆ ಯಾವಾಗ ಇಟ್ಕೋತಿಪ್ಪ?
ನೀ ಯಾವಾಗ ಅಂತಿ ಆವಾಗ ನಾ ರೆಡಿ. ಹಾ, ಇಷ್ಟೆಲ್ಲ ನಮಗ ಸಹಾಯ ಮಾಡಿದ ಮೇಲೆ ನನ್ನ ಮಗಳು ನಿನ್ನ ಮಗಳಂಗ ಆಗಿ ಹೋದ್ಲು.
ಹಾ, ಖರೆ ಬಿಡ.
ಹ್ಮ್ ಹ್ಮ್
ಅಲ್ಲ, ಮತ್ತು ಮೂವತ್ತು ಸಾವಿರ ಡೊನೇಷನ್ ಕೊಟ್ಟು ನಿನ್ನ ಮಗನ ನೌಕರಿನೂ ಪಕ್ಕ ಮಾಡಿನ.
ನೀ ಇರು ಮುಂದೆ ನಾ ಯಾಕೆ ಚಿಂತೆ ಮಾಡ್ಲಿ? ಆ ಅಂತೂ ಗುರಣ್ಣ, ನಿನ್ನ ಏನೋ ಅಂತಿದ್ದೆ, ಇಷ್ಟೆಲ್ಲ ಎಲ್ಲಿ ಆಗ್ತದ ಅಂತ ನಾ ಕಂಗಾಲಾಗಿ ಕೂತಿದ್ದೆ.
ಹಾ,
ಹೂ ಎತ್ತಿದಂಗ ಮಾಡಿಬಿಟ್ಟಿ ನೀನು.
ಅದಕ್ಕೆಲ್ಲ ತಲಿಬೇಕು ತಲಿ.
<laughs> ನಾವಿಬ್ರು ಸೇರಿ ಈ ಪ್ಲಾನ್ ಹಾಕೀವಿ ಅಂತ ಆ ವಕೀಲ ಎಲ್ಲಿ ಕಂಡು ಹಿಡಿದು ಬಿಡ್ತಾನು ಅಂತ ನಾ ಅಂಜಂಜ್ ಸಾಯ್ತಿದ್ದೆ.
ಅವನ್ ಲಕ್ಷ ನಿನ್ನ ಕಡಿ ಬರ್ದಂಗ ನಾ ಎಲ್ಲ ವ್ಯವಸ್ಥೆ ಮಾಡಿದ್ನಲ್ಲ.
ಹ್ಮ್
ಅವನ್ ತಲಿ ಒಳಗ ಬರೀ ಬಂಗಾರದ ವಿಚಾರನ ತುಂಬಿತ್ತು. ಮತ್ತ ತಾನ ದೊಡ್ಡ ಶಾಣೆ ಅಂತ ತಿಳ್ಕೊಂಡ್ಬಿಟ್ಟಿದ್ದವ.
ಗುರಣ್ಣ ನೆನೆಸಿಕೊಂಡ್ರೆ ನಂಗಿನ್ನೂ ನಗು ಬರ್ತದ.
ಹ
ಇಷ್ಟೊತ್ತಿಗಾಗಲೇ ಆ ವಕೀಲ ನಮ್ಮ ಮನಿನೆಲ್ಲ ಹೆಗ್ಗಣದಂಗ ಅಗದ್ ಅಗದ್ ಹಾಕಿದ್ದಾನು.
ಅವ ಇನ್ನು ಬೇಕಾದ್ ಮಾಡ್ಕೊಳ್ಳಿ.
ಹಾ,
ಖರೀದಿ ಆಗಿ ತಿರುಗಿ ಹದಿನೈದು ದಿವಸ ಆಗೋತೇನ್ಪ, ಬರೋ ರೊಕ್ಕನು ಎಲ್ಲ ಬಂದ್ಬಿಟ್ಟದ.
ಹೌದು ಹೌದು ಹೌದು. ಹ್ಮ್
ಗಡಿಬಿಡಿ ಮಾಡಿ ಮೊದಲ ಮನಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟನವ.
ವಕೀಲ ಏನೋ ನಮ್ಮ ನಾಟಕಕ್ಕ ಮರಳದ, ಎಲ್ಲಾ ಸುಸೂತ್ರಾತು.
ಹ್ಮ್, ಹೌದೌದು.
ಒಂದ್ ವೇಳೆ ತೆಪ್ಪಗಿದ್ ಬಿಟ್ಟಿದ್ರ
ಅವ ಇದ್ದಿದ್ರೆ ಇನ್ನೊಬ್ಬವ. ಆ ಜೋಶಿ, ನಾಡ್ಗೇರ, ಭಟ್ಟ ಎಲ್ಲಾರು ತಯಾರಾಗಿದ್ರಲ್ಲ.
ಹ್ಮ್ ಬಂಗಾರದ ಹಂಡೆ ಅಂದ ಕೂಡ್ಲೆ ಮಂದಿ ಎಷ್ಟ್ ಹಪಾಪ ಮಾಡಿದ್ರು ನೋಡು. ಹಾ, ಅವ್ರ ಒದ್ದಾಟ ನೋಡಿ ನನಗ ನಗು ಬರೋದೊಂದು ಬಾಕಿ ಇತ್ತು.
ಮತ್ತ ಅಲ್ಲ, ನೀ ನಕ್ ಬಿಟ್ಟಿದ್ದಂದ್ರ ಎಲ್ಲಾ ಕೆಲಸ ಕೆಟ್ಟ ಹೋಗ್ತಿತ್ತು.
ಹ್ಮ್ ಹೌದೌದು.
ಆ ನೀನು ಕೊನೆ ತನಕ ಏನೂ ಗೊತ್ತಿಲ್ದ ನಾಟಕ ಮಾಡಿದಲ್ಲ, ಭಾಳ ಚಲೋ ಮಾಡಿದ್ ನೋಡು.
ಆದ್ರೂ ವಕೀಲರನ್ನ ನೆನೆಸಿಕೊಂಡ್ರೆ ಪಾಪ ಅನಿಸ್ಲಿಕತ್ತದ.
ನಾವೀಗ ಏನ್ ಮಾಡ್ಲಿಕತ್ತೀವಪ್ಪ, ನಮ್ ನಮ್ಮ ಮಕ್ಕಳ ಮದುವೆ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡುವಂತ ಗಾದಿನ ಅದಲ್ಲ.
ಹೌದು, ಅದ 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 ಅದ.
ಇದುವರೆಗೆ Bangarada Hande ನಾಟಕ ಕೇಳಿದಿರಿ. ಬರೆದವರು ಶ್ರೀ ರಾಮಚಂದ್ರ ಭಾವೆ. ಪಾತ್ರ ವಿವರ: ವಕೀಲ ಪ್ರಭಾಕರ್ ಲಾಳಸಂಗಿ, ಹೆಂಡತಿ ಉಷಾ ಕುಲಕರ್ಣಿ, ಗುರಣ್ಣ ವೆಂಕಟೇಶ್ ಪುರೋಹಿತ್, ರಂಗಣ್ಣ ಶಶಿಧರ್ ನರೇಂದ್ರ. ನಿರ್ದೇಶನ ಪ್ರಭಾ ಸಿರೂರ್.